ಬೆಂಗಳೂರು ಸೇರಿದಂತೆ ಹಲವೆಡೆ ಲೋಕಾಯುಕ್ತ ದಾಳಿಯಾಗಿದೆ. ಬೆಳಬೆಳಗ್ಗಿನೇ ಭ್ರಷ್ಟರ ಮನೆಯ ಬಾಗಿಲನ್ನು ತಟ್ಟಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಎಂಟು ಅಧಿಕಾರಿಗಳಿಗೆ ಬೆಳಬೆಳಗ್ಗಿನೇ ಶಾಕ್ ಕೊಟ್ಟಿದ್ದಾರೆ. ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿ ರೇಡ್ ಆಗಿದೆ. ದಾಖಲೆಗಳನ್ನು ಪರಿಶೀಲಿಸ್ತಾ ಇದ್ದಾರೆ. ಒಟ್ಟು ಎಂಟು ಅಧಿಕಾರಿಗಳ ಮನೆಯ ಬಾಗಿಲನ್ನು ತಟ್ಟಿದ್ದಾರೆ. ವೈದ್ಯಾಧಿಕಾರಿಗಳು, ಸಾರಿಗೆ ಇಲಾಖೆ ಅಧಿಕಾರಿಗಳು, ಹಿಂಗೆ ಬೇರೆ ಬೇರೆ ಅಧಿಕಾರಿಗಳು, ಅವರಿಗೆ ಸಂಬಂಧಪಟ್ಟಿರುವಂಥವ್ರು. ನಾವು ತೋರಿಸ್ತಾ ಇದ್ದೀವಿ ಬೆಂಗಳೂರು, ಬೀದರ್, ಬಳ್ಳಾರಿ. ಬಳ್ಳಾರಿ ಜಿಲ್ಲೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ತಾಲೂಕು ಬಿ ಸಿ ಎಂ ಅಧಿಕಾರಿ ಲೋಕೇಶ್ ಲೋಕೇಶ್ ಅವರ ದೃಶ್ಯಗಳನ್ನು ನಾವು ನಿಮಗೆ ತೋರಿಸ್ತೀವಿ. ಬಿಂದಾಸ್ ಬದುಕನ್ನು ಮಾಡ್ತಿದ್ದಂಥ ಲೋಕೇಶ್ ಜೊತೆಗೆ ಲೋಕೇಶ್ ಅವರ ಸ್ನೇಹಿತರ ಮನೆಗಳು. ನೋಡಿ, ನಾವು ನೋಡ್ತಾ ಇದ್ದೀವಿ ಅಧಿಕಾರಿಗಳು. ಈತ ಮೊದಲು ವಾರ್ಡನ್ ಆಗಿದ್ದಂತೆ, ಅದಾದಮೇಲೆ ಈಗ ಬಿ ಸಿ ಎಂ ಅಧಿಕಾರಿ. ನೋಡಿ ಆತನ ಜೀವನ ನೋಡಿ, ಯಾವುದೋ ಕಾರ್ಯಕ್ರಮದಲ್ಲಿ ಹೋಗಿ ಹಾಕ್ಯಾರೆ, ಒಂಥರ ಶಿವನ ಅಪರಾವತಾರ ಏನೋ ಅನ್ನೋ ರೀತಿಯಲ್ಲಿ ನಡ್ಕೊಂಬರ್ತಿರುವಂಥ ಲೋಕೇಶ್. ಲೋಕೇಶ್ ಮನೆ ಬಾಗಿಲು ತಟ್ಟಿದ್ದಾರೆ ಇವತ್ತು. ಲೋಕೇಶ್ ಮನೆಯಲ್ಲಿ ಎಲ್ಲ ದಾಖಲೆಗಳ ಪರಿಶೀಲನೆ ಕೂಡ ಆಗ್ತಾ ಇದೆ. ಬನ್ನಿ, ನಮ್ಮ ಪ್ರತಿನಿಧಿ ರಾಜಪ್ಪ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ನಾವು ನೋಡ್ತಾ ಇದ್ದೀವಿ ಎಂಟು ಅಧಿಕಾರಿಗಳು, ಅಧಿಕಾರಿಗಳಿಗೆ ಸಂಬಂಧಪಟ್ಟಂಥ ಯಾರ್ಯಾರು ಸಂಬಂಧಪಟ್ಟಿರುವಂಥವ್ರು ಅವರ ಮನೆಯ ಬಾಗಿಲನ್ನು ಕೂಡ ಅಧಿಕಾರಿಗಳು ತಟ್ಟಿರುವಂಥದ್ದು. ಜೊತೆಗೇನು ಅಂದರೆ ಈಗ ನಾವು ಲೋಕೇಶ್ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ವಿ. ಏನು ಎಷ್ಟರ ಮಟ್ಟಿಗೆ ಅಧಿಕಾರಿಗಳು ಬಿಂದಾಸ್ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್. ಬೆಂಗಳೂರಿನಲ್ಲಿ ಯಾವ್ಯಾವ ಅಧಿಕಾರಿಗಳ ಮನೆಯ ಬಾಗಿಲನ್ನು ತಟ್ಟಿದ್ದಾರೆ, ಲೋ ಯಾವ್ಯಾವ ಭ್ರಷ್ಟರ ಮನೆಯ ಬಾಗಿಲನ್ನು ತಟ್ಟಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ರಾಜಪ್ಪ,
ರಂಗನಾಥ, ಭ್ರಷ್ಟಾಚಾರದ ಆರೋಪ, ಅದರ ಜೊತೆಗೆ ಆದಾಯಕ್ಕೂ ಮೀರಿದಂತಹ ಅಸಮತೋಲನವಾದಂತಹ ಆಸ್ತಿ ಗಳಿಕೆ. ಈ ಹಿನ್ನೆಲೆಯಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಒಟ್ಟು ಎಂಟು ಕಡೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ತಂಡ ದಾಳಿಯನ್ನ ನಡೆಸಿರುವಂತದ್ದು. ಬೆಂಗಳೂರಲ್ಲಿ ಏನು ಸಾರಿಗೆ ಇಲಾಖೆ ಜಂಟಿ ನಿರ್ದೇಶಕಿ ಆಗಿರುವಂತಹ ಶೋಭಾರವರ ಒಂದು ಚಂದ್ರ ಲೇಔಟ್ ಅಲ್ಲಿರುವಂತಹ ನಿವಾಸ, ಹಾಗೆಯೇ ಆ ಸಕಲೇಶಪುರದಲ್ಲಿರುವಂತಹ ಮನೆ ಮೇಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿ ಸದ್ಯಕ್ಕೆ ಪರಿಶೀಲನೆ ಕೂಡ ನಡೆಸ್ತಾ ಇರುವಂತದ್ದು. ಅಂದ್ರೆ ಲೋಕಾಯುಕ್ತ ಅಧಿಕಾರಿಗಳು ಬಂದ ಕೂಡಲೇ ಶೋಭಾ ಶಾಕ್ಗೆ ಒಳಗಾಗಿದ್ರು, ಜೊತೆಗೆ ಕಣ್ಣೀರನ್ನು ಕೂಡ ಹಾಕಿದ್ರು ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಿರುವಂತದ್ದು. ಯಾಕಂತಂದ್ರೆ ಅವರು ಕಣ್ಣೀರು ಹಾಕೋದಕ್ಕೆ ಬೇರೆ ಬೇರೆ ರೀತಿಯಾದಂತಹ ವೈಯಕ್ತಿಕ ಕಾರಣಗಳೆಲ್ಲವೂ ಕೂಡ ಇದೆ. ಹಾಗಾಗಿ ಲೋಕಾಯುಕ್ತ ಅಧಿಕಾರಿಗಳು ಎಂಟ್ರಿ ಆದ ಕೂಡಲೇ ಸಾಕಷ್ಟು ಜರ್ಜರಿತರಾಗಿದ್ರು, ಅದರ ಜೊತೆಗೆ ಕಣ್ಣೀರನ್ನ ಕೂಡ ಹಾಕಿದ್ರು. ಹಾಗಾಗಿ ಅಧಿಕಾರಿಗಳು ಬಂದ ತಕ್ಷಣ ಅಷ್ಟೊಂದು ರೀತಿಯಲ್ಲಿ ಸ್ಪಂದನೆಯನ್ನ ಕೂಡ ಕೊಟ್ಟಿರಲಿಲ್ಲ, ತುಂಬಾನೇ ಮೌನಕ್ಕೆ ಜಾರಿದ್ರು ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗಿರುವಂತದ್ದು. ಈಗಾಗಲೇ ಈಗಷ್ಟೇ ಲೋಕಾಯುಕ್ತ ಅಧಿಕಾರಿಗಳಿಗೆ ಕೋಆಪರೇಟ್ ಮಾಡಿಕೊಂಡು ಮನೆಯಲ್ಲಿರುವಂತಹ ದಾಖಲೆಗಳಾಗಿರ್ಬೋದು, ಚಿನ್ನಾಭರಣ ಆಗಿರ್ಬೋದು, ಎಲ್ಲೆಲ್ಲಿದೆ ಅನ್ನುವಂತಹ ನಿಟ್ಟಿನಲ್ಲಿ ರೂಮ್ಗಳೆಲ್ಲವೂ ಕೂಡ ಪರಿಶೀಲನೆ ಮಾಡೋದಕ್ಕೆ ಮುಂದಾಗ್ತಿರುವಂತದ್ದು ಲೋಕಾಯುಕ್ತ ಅಧಿಕಾರಿಗಳು. ಅಂದ್ರೆ ಸಹಜವಾಗಿ ಕೆಲವೊಂದಿಷ್ಟು ವೈಯಕ್ತಿಕ ಕಾರಣ ಇರುವಂತಹ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಒಂದಿಷ್ಟು ಮೌನಕ್ಕೆ ಶರಣಾಗಿದ್ರು, ಜೊತೆಗೆ ಅವರು ಸೈಲೆಂಟ್ ಆಗಿದ್ದಂತಹ ಸಂದರ್ಭದಲ್ಲಿ ಸುಮ್ಮನೆ ಕೂತ್ಕೊಂಡಿದ್ರು. ಹಾಗಾಗಿ ಈಗ ಮನೆಯಲ್ಲಿ ಒಂದಿಷ್ಟು ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಬೆಂಗಳೂರಲ್ಲಿ ಚಂದ್ರಾಲೋಟಲ್ಲಿರುವಂತಹ ಒಂದು ನಿವಾಸ, ಅದರ ಜೊತೆಗೆ ಸಕಲೇಶ್ವರದಲ್ಲೂ ಕೂಡ ಒಂದು ತಂಡ ಭೇಟಿ ಕೊಟ್ಟು ಸದ್ಯಕ್ಕೆ ಪರಿಶೀಲನೆ ಮಾಡ್ತಿದೆ. ರಂಗನಾಥ್.
ಎಸ್ ರಾಜಪ್ಪ, ನೀವು ಹೇಳ್ತಾ ಇದ್ರಿ ಏನು ಅಂದರೆ ಕಣ್ಣೀರು ಹಾಕಿದ್ರು ಅಂತ. ನಿಜ, ದುಡ್ಡು ಮಾಡ್ತಿರುವಂಥ ಸಂದರ್ಭದಲ್ಲಿ ಸಂತಸದ ಕಣ್ಣೀರು, ಈಗೇನಾದರೂ ರೇಡಾದಂಥ ಸಂದರ್ಭದಲ್ಲಿ ದುಃಖದ ಕಣ್ಣೀರು ಅತ್ಯಂತ ಸಹಜ. ಎಂಟು ಮಂದಿ ಅಧಿಕಾರಿಗಳ ಮನೆಯ ಬಾಗಿಲನ್ನು ಬೆಳಬೆಳಗ್ಗೆನೆ ಲೋಕಾಯುಕ್ತ ಅಧಿಕಾರಿಗಳು ತಟ್ಟಿದ್ದಾರೆ. ಎಲ್ಲ ದಾಖಲೆಗಳ ಪರಿಶೀಲನೆ ಕೂಡ ನಡೀತಾ ಇದೆ.